Chikkamagaluru ತಾಲೂಕಿನ Attigundi ಪಂಚಾಯಿತಿ ವ್ಯಾಪ್ತಿಯ ಒಂದು ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿ ಹಾಗೂ Attigundi ಕೊಳಗಾಮೆ ಸಂಪರ್ಕಿಸುವ ರಸ್ತೆಗೆ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಡಾಂಬರೀಕರಣ ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸಚಿವ ಸತೀಶ್ ಜಾರಕಿಹೊಳಿ ಅವರು ವಿಶೇಷ ಅನುದಾನದಲ್ಲಿ ಈ ಕಾಮಗಾರಿಗಳು ಮಂಜೂರಾಗಿದ್ದು, ಈ ಭಾಗದ ಸಾರ್ವಜನಿಕರಿಗೆ ಹಾಗೂ ಪ್ರವಾಸಿಗರಿಗೆ ರಸ್ತೆ ಕಾಮಗಾರಿಗಳಿಂದ ಹೆಚ್ಚು ಅನುಕೂಲವಾಗಲಿದ್ದು, ರಾಜ್ಯ ಸರ್ಕಾರವು ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿ ಕೆಲಸಗಳಲ್ಲಿಯೂ ಮುಂಚೂಣಿಯಲ್ಲಿದೆ ಎಂದು ಮಾಹಿತಿ ನೀಡಿದರು.
ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ Attigundi ಗ್ರಾಮದಲ್ಲಿ ಸುಮಾರು ಒಂದು ಕೋಟಿ ವೆಚ್ಚದ ಕಾಂಕ್ರೀಟ್ ರಸ್ತೆ ಹಾಗೂ ಈ ಎಲ್ಲ ಈ Attigundi ರಸ್ತೆಯಿಂದ ಕೊಳಗಾಮೆಗೆ ಹೋಗುವ ರಸ್ತೆಗೆ ಒಂದೂವರೆ ಕೋಟಿ ರೂಪಾಯಿ, ಒಟ್ಟು ಎರಡೂವರೆ ಕೋಟಿ ರೂಪಾಯಿಗಳ ರಸ್ತೆಗಳ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದು, ಬಹುಶಃ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಶೋಷಿತ ವರ್ಗಗಳ ಮಹಿಳೆಯರಿಗಾಗಿ ಐದು ಗ್ಯಾರಂಟಿಗಳನ್ನು ನೀಡಿತ್ತು. ಆ ಐದು ಪಂಚ ಗ್ಯಾರಂಟಿಗಳ ಜೊತೆ ಈಗ ಅಭಿವೃದ್ಧಿಯ ಕಡೆ ಹೆಚ್ಚು ಒತ್ತನ್ನ ಕೊಡ್ತಾ ಇರುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಏನು ಮಾನ್ಯ ಸಚಿವರಾದ ಸತೀಶ್ ಜಾರಕಿಹೊಳಿ ನೀಡಿದಂತ ವಿಶೇಷ ಅನುದಾನ ಹದಿನಾಲ್ಕು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಇಲ್ಲಿ ಈ ಭಾಗದಲ್ಲಿ Attigundi ಪಂಚಾಯಿತಿ ನಲ್ಲಿ ಒಂದು ಕೋಟಿ ರೂಪಾಯಿ ರಸ್ತೆಯ ಕಾಂಕ್ರೀಟ್ ರಸ್ತೆ ಕಾಮಗಾರಿ, ಮತ್ತೆ ಇಲ್ಲಿಂದ Attigundi ರಸ್ತೆಯಿಂದ ಕೊಳಗಾಮೆಗೆ ಹೋಗುವ ರಸ್ತೆಗೆ ಒಂದೂವರೆ ಕೋಟಿ. ಬಹುಶಃ Attigundi ಈ ಗ್ರಾಮದಲ್ಲಿ ಈ ಏನು ಈ ಹಿಂದೆ ರಸ್ತೆ ಇತ್ತು, ಇಲ್ಲಿ ಮಳೆ ಬಂದಾಗ ತುಂಬಾ ರಸ್ತೆ ತೊಂದರೆ ಆಗ್ತಾ ಇತ್ತು. ಯಾಕೆಂದ್ರೆ ಡಾಂಬರ್ ರಸ್ತೆ ನೀರದು ಕಿತ್ತೋಗ್ತಾ ಇತ್ತು. ಹಾಗಾಗಿ ಇಲ್ಲಿನ ಗ್ರಾಮಸ್ಥರ ಏನು ಮನವಿ ಮೇರೆಗೆ ಈ ಒಂದು ರೀಚನ್ನ ಕಾಂಕ್ರೀಟ್ ರಸ್ತೆ ಮಾಡೋದಕ್ಕೆ ಹಣ ತಂದು ಕಾಮಗಾರಿನ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಇಲಾಖೆ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಆದಷ್ಟು ಬೇಗ ಈ ಗುಣಮಟ್ಟದ ರಸ್ತೆಯನ್ನ ಮಾಡಿಸಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಬೇಕು. ಹಾಗೂ ಇದು ಪ್ರವಾಸಿ ಕೇಂದ್ರ, ಬಹುಶಃ ಇಲ್ಲಿ ಅತಿ ಹೆಚ್ಚು ಜನ ಈ ಭಾಗದಲ್ಲಿ ಪ್ರವಾಸಿಗಳು ಆಗಮಿಸೋದ್ರಿಂದ ಪ್ರವಾಸಿಗಳಿಗೆ ತೊಂದರೆ ಆಗದ ರೀತಿ, ಇಲ್ಲಿನ ಸ್ಥಳೀಯರಿಗೆ ತೊಂದರೆ ಆಗದ ರೀತಿನಲ್ಲಿ ಟ್ರಾಫಿಕ್ ನ ಹೊಂದಾಣಿಕೆ ಮಾಡಿಕೊಂಡು ಈ ಕಾಮಗಾರಿನ ಆದಷ್ಟು ಬೇಗ ಗುಣಮಟ್ಟದ ರಸ್ತೆಯನ್ನ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಬೇಕು ಅನ್ನೋ ಒಂದು ಕಿವಿ ಮಾತನ್ನ ಅಧಿಕಾರಿಗಳಿಗೆ ಮತ್ತೆ ಗುತ್ತಿಗೆದಾರರಿಗೆ ತಿಳಿಸುವ ಕೆಲಸವನ್ನ ಮಾಡ್ತಾ, ಮುಂದಿನ ದಿನದಲ್ಲಿ ನನಗೆ ಬಹಳ ಒಂದು ಬಹಳ ಆಸೆ ಇದೆ, ಏನು ಮಾಲ್ನಿಂದ ಕೆಮ್ಮನಗುಂಡಿಗೆ ಹೋಗುವ ಒಂದು ರಸ್ತೆಯನ್ನ ಲಿಂಕ್ ಮಾಡುವಂಥದ್ದು. ಬಹುಶಃ ಈಗಾಗಲೇ ಒಂದ್ ಬಾರಿ ಮೂವತ್ತ್ ಮೂರು ಕೋಟಿಗೆ ನಮ್ಮ ಉಸ್ತುವಾರಿ ಸಚಿವರಾದ ಜಾರ್ಜ್ ಸಾಹೇಬ್ರವರ ನೇತೃತ್ವದಲ್ಲಿ ಒಂದು ಪ್ರಸ್ತಾವನೆ ಕೊಟ್ಟಿದ್ವಿ. ಆದ್ರೆ ಕೆಲವು ತಾಂತ್ರಿಕ ತೊಂದರೆಯಿಂದ ಅದು ವಾಪಸ್ ಬಂತು. ಬಹುಶಃ ಈಗಾಗಲೇ ಈ ಭಾಗಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ಬರೋದ್ರಿಂದ ಪ್ರವಾಸಿಗರು ಮಾಲ್ ಮತ್ತೆ Attigundi ಈ ಮುಖಾಂತರ ಹೋದಂತವ್ರು ಕೆಮ್ಮನಗುಂಡಿಗೆ ಹೋದ್ರೆ ವಾಪಸ್ ಹಿಂದಕ್ಕೆ ಬರುವಂತ ಟ್ರಾಫಿಕ್ ತೊಂದರೆ ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಕೆಮ್ಮನಗುಂಡಿಗೆ ಹೋಗುವ ರಸ್ತೆನ ಅಭಿವೃದ್ಧಿ ಪಡಿಸಿದ್ರೆ ಇಲ್ಲಿಂದ ಬರುವ ಪ್ರವಾಸಿಗರು ಕೆಮ್ಮನಗುಂಡಿ ಮಾರ್ಗ ಹೋಗಿ ಮತ್ತೆ ತರೀಕೆರೆ ಮಾರ್ಗ ವಾಪಸ್ ಹೋಗ್ತಾರೆ. ಆಗ ವಾಪಸ್ ಈ ನಮ್ಮ ಏನು ಟ್ರಾಫಿಕ್ ತೊಂದರೆ, ವಾಹನ ದಟ್ಟಣೆ ಕಡಿಮೆ ಆಗ್ತದೆ ಒಂದು ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ಇದು ಇದನ್ನ ಆದಷ್ಟು ಬೇಗ ಮಾಡ್ತೇವೆ ಅನ್ನೋ ಒಂದು ಭರವಸೆನ ಮತ್ತೆ ಕೊಡ್ತಾ, ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡುವ ನಿಟ್ಟಿನಲ್ಲಿ ನಾವು ಮುಂದಿನ ದಿನದಲ್ಲಿ ಸ- ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮತ್ತೊಮ್ಮೆ ಸಭೆ ಸೇರಿ ಈ ನಮ್ಮ ಚಿಕ್ಕಮಗಳೂರು ಏನು ಪ್ರವಾಸಿಗರು ಹೆಚ್ಚು ಬರ್ತಾ ಇದ್ದಾರೆ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದ್ರ ಮುಖಾಂತರ ಈಗಾಗಲೇ ಚಿಕ್ಕಮಗಳೂರಿಗೆ ಅತಿ ಹೆಚ್ಚು ಆ, ರಾಜ್ಯದಲ್ಲಿ ಮಡಿಕೇರಿ, ಚಿಕ್ಕಮಗಳೂರಿಗೆ ಹೆಚ್ಚು ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಅವರಿಗೂ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಮತ್ತೆ ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ, ನಿವಾಸಿಗರಿಗೆ ತೊಂದರೆ ಆಗದ ರೀತಿಯಲ್ಲಿ, ಪರಿಸರಕ್ಕೆ ಅಡಚಣೆ ಆಗದ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ತೆಗೆದುಕೊಳ್ತೇವೆ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡರು ಸೇರಿದಂತೆ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ಜನಪ್ರತಿನಿಧಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.